ಹ್ಞೂ, ಬಿಳಿ ಬಾಟ್ಲಿಯಾ?
ಬಾಟ್ಲಿ.
ಹೆಂಗೆ ಮಾಡೋದು ಅದು? ಹೆಂಗೆ?
ಬಾಟ್ಲಿನೇ.
ಇಡೀ ಬಾಟ್ಲಾ?
ಹಾಂ, ಕಟ್ ಮಾಡಿ ಮಾತ್ರ.
ಹಾಂ, ಮಸ್ತ್ ಆಯ್ತು. ಎಷ್ಟೊತ್ತು ಬೇಕು ಅತ್ತೆ ಇದ್ರ ಮಾಡಲೆ ಸುಮಾರು?
ಬಾಟ್ಲಿ ಇದ್ರೆ ಎಷ್ಟೊತ್ತು ಬೇಡ.
ಹಾಂ, ಅದ್ರದ್ದು ಇಡೀ ಕುಂಟೆನೂ ಮಾಡ್ತೀಡ.
ಯಾವ್ದ?
ಬಾಟ್ಲಿದ.
ಇಡೀ ಕುಂಟೆ.
ಹ್ಞೂ, ಇವರೆಲ್ಲ ನೋಡ್ಕೊಂಡಿರು. ಅದ್ರ ಕತ್ತರಿಸಿ ಕತ್ತರಿಸಿ ತಗೊಂಡು
ಮರಿ.
ಚಂದ ಇದು. ಇದು ಇದು ಹಸಿರು ಬಾಟ್ಲೆ.
ಹಸಿರು ಬಾಟ್ಲಿ.
ಹಾಂ ಹಾಂ.
ಇದು ಪೇಪರ್ ಹೂವು. ಇದು ಬಾಟ್ಲಿದೆ ಬುಡ.
ಹಾಂ ಹಾಂ, ಬಾಟ್ಲಿದೆ ಬುಡನಾ?
ಬುಡ ನೋಡು.
ಓಹೋ, ಯಾವ ಬಾಟ್ಲ್ ಬುಡ ಇದು?
ಇದು ನೀರು ಬಾಟ್ಲಿ.
ಅಯ್ಯ, ನಿಂಗೆ ಜ್ಯೂಸ್ ಬಾಟ್ಲನಾ? ಅಲ್ಲ, ಇದು ಬಣ್ಣ ಹಚ್ಚಿದ್ಯಾ?
ಅದಕ್ಕೆ ಬಣ್ಣ ಹಾಕಿದ್ದೆ, ಇದಕ್ಕೆ ಬಣ್ಣ ಹಾಕಿದ್ದಿಲ್ಲ. ಇದು ಬಾಟ್ಲಿ ಬುಡನೇ.
ಅದು ಹಸಿರು ಬಾಟ್ಲು.
ಇದು ಬಾಟ್ಲಿ ಬುಡ ಇದೆಲ್ಲ.
ಹಾಂ, ಇದು ಬಣ್ಣ ಹಚ್ಚೋದಲ್ಲ?
ಬಣ್ಣ ಹಚ್ಚೋದಲ್ಲ.
ಬಟ್ಟೆಣ್ಣೆ ಹಾಕಿದ್ದೆ.
ಬಟ್ಟಣ್ಣ ಹಾಕಿದ್ದೆ, ಸರಿಗೆ ಹಾಕಿದ್ದೆ.
ಓಹೋ ಹೋ, ಮಸ್ತಲ್ಲ.
ಬಾಟ್ಲಿನೇ ಕಟ್ ಮಾಡಿ ಸುರುಳಿ ಮಾಡಿ ಅದಕ್ಕೆ ಕಂಟಕ್ಕೆ ಹಾಕಿದ್ದೆ.
ಇದು ಒಂದೊಂದೇ ಬಾಟ್ಲು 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 ಹಾಕತ್ತೂ ಇದೆ.
ಹಾಂ, ಒಂದೊಂದೇ ಕಂಟನಲ್ಲಿ.
ಹಾಂ ಹಾಂ ಹಾಂ. ಈ ಮುಚ್ಲೆ ಎಂತ ಮಾಡ್ತೆ? ಮುಚ್ಲೆನೂ ಏನಾದ್ರು ಮಾಡಿದ್ದೆ ಮತ್ತೆ? ಮುಚ್ಲೆವಾ? ಹಾಂ, ಇಟ್ಕಣದೆ ಎಂತಕ್ಕಾರ ಗೊತ್ತು ನಿಂಗೆ. ಇದು ಖುಷಿಯಾ ಮಾಡೋದು?
ಸಿಕ್ಕಾಪಟ್ಟೆ.
ಹೌದಾ?
ಎಲ್ಲಿ ನೋಡು, ಅದೆಲ್ಲ ಅದು ಪಕ್ಕ.
ಅಲ್ಲ, ಹಂಗಲ್ಲ, ನಿಂಗೆ ತಲೆಯಲ್ಲಿ ಹೆಂಗೆ ಗೊತ್ತು ಅದು ಮಾಡೋಳು? ಎಲ್ಲರೂ ನೋಡ್ಕತ್ತೀಯಾ?
ಈ ಮೊಬೈಲಲ್ಲಿ ಕಾಣ್ತದಲ್ಲ.
ನೋಡ್ಕತ್ತೀಯಾ?
ನೋಡ್ಕತ್ತೆ.
ಹಾಂ.
ಅದು ಹಾಕಿ ಕೊಡುವಂತೆ. ನಂಗೆ ಬೇಜಾರು ಬಂದಾಗೆಲ್ಲ ತಮ್ಮನ ಹತ್ರ ಬಗ್ಗೆ ಮೊಬೈಲ್ ಹಾಕೊಡು.
ಅದೇ ಅದೇ ಅದೇ.
ಮೊಬೈಲಲ್ಲಿ ಹಾಕಿ ಕೊಟ್ರೆ ನೋಡ್ಕೊಂಡು ಹಾಂ.
ನೋಡ್ಕತ್ತೆ. ಅದನ್ನ ಅವ್ರು ಮಾಡ್ದಂಗೆ ಅದನ್ನೇ ನಾ ಮಾಡ್ತಾ ಹೇಳೋದು ಗೊತ್ತಿಲ್ಲ.
ಹಾ ಹಾ
ನಾನು ಒಂದ್ರಿಂದ ತೆಗೆದು ಒಂದಕ್ಕೆ ಹಾಕಿ
ಮಾಡುದು. ಅಲ್ಲಿ ನೋಡು, ಅದು ಅದೇ.
ಒಟ್ಟು ನಿಂದೇ ಐಡಿಯಾ ಫುಲ್ಲು.
ಚಂದ ಇದು ನೋಡು, ಪೇಪರಲ್ಲಿ ಮಾಡೋದು ಚಂದ.
ಅದ್ ಮೇಲೆ ಅನ್ನೋದು ಅದು ಅದು
ಅದು ನಮ್ಮನೆ ವಿನೂತ್ನ ಅಕ್ಕನ ಗಂಡ ಮಾಡೋದು.
ಅರೆ, ಅದು ಚಂದ ಇದು, ಇದು ಚಂದ ಇದು ಒಳ್ಳೆ ಇದೆ.
ಇದು ಬರೀ ಪೇಪರ್ ನೋಡು, ಪಟ್ಟಿ ಪಟ್ಟಿ ಹಾಳೆ ಅದು.
ಯಾವುದು ಅದಾ? ಅದು ಪಟ್ಟಿ ಹಳೆ.
ಹಾ.
ಇದು ಇದು ಇದಾ? ಇದು ಪಟ್ಟಿ ಹಳೆಯಾ?
ಅದಲ್ಲ, ಬಿಳಿದು ಬಿಳಿದು.
ಇದು ಎಂತ ಗೊತ್ತದ, ಈ ಕೊಪ್ಪೆ ಇರ್ತಲ್ಲ, ಮಳೆಗೆಲ್ಲ ಸುಡ್ಕೊಂಡು ಹೋಗ್ತದೆ ಕೊಪ್ಪೆ. ಅದು ಹರಿದೋಗೋದಾಗಿತ್ತು ಅದು.
ಓಹೋ ಹೋ.
ಕೊಪ್ಪೆ ಅಂದ್ರೆ ಇದು ಎಣ್ಣೆ ಕೊಟ್ಟೆ.
ಅದೇ.
ಹಾ, ಎಣ್ಣೆ ಕೊಟ್ಟೆ.
ಇದು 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 ಎಲೆ ಪೇಪರೇ ಅದು.
ಅದಕ್ಕೆ ಬಣ್ಣ ಹಾಕಿದ್ಯಾ?
ಯಾವುದಕ್ಕೆ?
ಇದಕ್ಕೆಲ್ಲ ಬಣ್ಣ ಹಾಕೋದಲ್ಲ ಇದ್ದದ್ದು.
ಪೇಪರ್ ಆಗಿತ್ತು ಅಲ್ಲ ಅದು?
ಯಾವ್ದು ಇದು?
ಹಾ.
ಇದು ಪ್ಲಾಸ್ಟಿಕ್ ಕೊಟ್ಟೆ.
ಪ್ಲಾಸ್ಟಿಕ್ ಕೊಟ್ಟಿ ಆಗಿತ್ತು ಅದು.
ಅದೇ ಕೊಟ್ಟೆ.
ಪ್ಲಾಸ್ಟಿಕ್ ಕೊಟ್ಟೆ, ಹೂ ಮಾಡೋದೆಲ್ಲ ಪ್ಲಾಸ್ಟಿಕ್.
ಇದು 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 ಇದು.
ಯಾವುದು? ಇದು ಬಾಟ್ಲು.
ಹಾಂ. ಬಾಟ್ಲೆ, ಅಷ್ಟು ದೊಡ್ಡ ಬಾಟ್ಲೆ.
ಬಾಟ್ಲೆ.
ಇದು ಅದು.
ಅದು ಬಾಟ್ಲನೇ.
ಹಾಂ.
ಇದು ಎಂತ ಗೊತ್ತಾ? ಈಚೆಗೆ ತಕ ಅಳತೆ.
ಹಾಂ? ಇದು ಇದಾ?
ಈಚೆ ಕೊಡು, ಅದು ಅದು.
ಐಸ್ ಕ್ರೀಮ್ ಇದು.
ಅದು ಐಸ್ ಕ್ರೀಮ್ ತಟ್ಟೆ ಅಡಿಗಳ್ದು.
ಹಾಂ.
ನನಗೆ ಗುಳಿಗೆ ಕರಡಿಗೆ ಒಳಗೆ ಇದೊಂದು ಜಾತಿ ಹೂ ಹೀಗೆ ಗೊತ್ತಿತ್ತು.
ಹಾಂ. ಹಾಂ.
ಹಾ ಹಾ ಹಾ.
ಗುಳಿಗೆ ಆಚೆ ಈಚೆಗಾಗಿದ್ದಂಗೆ ಹಿಂಗಿತ್ತು. ಅದೆಲ್ಲ ಹಂಗೆ ಇಟ್ಕೊಂಡಿದ್ದೆ.
ಅರೆ ಅರೆ.
ಮಸ್ತ್ ಆಯ್ತು. ಎಲ್ಲೆಲ್ಲ ಹೋಗ್ತಾನೆ ನಂಗೆ ಗೊತ್ತಿಲ್ಲ ಹೇಳಿ. ಅತ್ತೆಗೆ ಎಷ್ಟು ವರ್ಷ ಅತ್ತೆ? ಹ? 80. ಕಣ್ಬಿದೋಕು ನಂದೇ. ಹೌದೀಗ ವಿನುತಾ ಅತ್ತೆಗೆ ನಂದೇ ಕಣ್ಣು ಬಿದ್ದೋಕು ಅಂದೆ. ಹೌದೌದು, ದೇವ್ರಾಟ. ಗುರು.
ಎಲ್ಲ ಹಾಳು ಮಾಡ್ತಾ ಇತ್ತು.
ಹಾಂ.
ಇದು ಒಂದು ಮಾತ್ರ.
ಇದು ಟೇಬಲ್ ಕ್ಲಾತ್. ಹಾಂ ಹಾಂ ಹಾಂ, ಎಲ್ಲದು ವೇಲಿಂದೆಯಾ?
ಇದು ಅಷ್ಟು ವೇಲಾಕ್ ಮಾಡಿದ್ದೆ. ಅದು ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು.
ಇಟ್ಟಿದ್ದು. ಅದು ಎಷ್ಟು ದೊಡ್ಡ ಬಂದು ನೋಡು. ಇದು ಕೈಯೆಲ್ಲ ಇದ್ರಲ್ಲ ನಿಟ್ಟಿಂಗ.
ಇಲ್ಲ, ಕೈಯಲ್ಲಿ ಜಡೆ ಹೊಯ್ಕೊಂಡು ಕಡೆಗೆಲ್ಲ ಹಿಂಗೆ.